ನಮಸ್ತೆ ಮಾಸ್ಟರ್ಸ್, ಬೀನ್ಸ್ ಪಲ್ಯ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಬರೇ ಬೀನ್ಸ್ ಅಷ್ಟೇ, ಇದಕ್ಕೆ ಬೇರೆ ಏನೂ ಸೇರಿಸಿಲ್ಲ. ಬೀನ್ಸ್ ಒಂದೇ ದಪ್ಪ ಇರೋ ಸಲುವಾಗಿ ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ಕುಕ್ಕರ್ನಲ್ಲಿಟ್ಟು ಕುದಿಸ್ತಾ ಇದ್ದೀವಿ. ಇಲ್ಲಾಂದರೆ ಹಾಗೆ ಕುದಿಸ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕಿ, ಕಲ್ಲುಪ್ಪು, ಸ್ವಲ್ಪ ನೀರನ್ನು ಬೆರೆಸಿ ಕುದಿಸಿ ತೆಗೆದು ಮತ್ತೆ ಒಗ್ಗರಣೆ ಹಾಕಿ ಅದರಲ್ಲಿ ಹಿಂಗು, ಉಪ್ಪು, ಅರಿಶಿನ, ಬೇಕಿದ್ದಲ್ಲಿ ಕರಿಬೇವು, ಕೊತ್ತಂಬರಿ ಇದನ್ನೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಖಾರವನ್ನು, ಕೆಂಪು ಖಾರವನ್ನು ಹಾಕಿ ಕಲಸಿ ಮುಚ್ಚಿಡ್ತಾ ಇದ್ದೀವಿ. ಒಂದೆರಡು ನಿಮಿಷ ಬಿಟ್ಟರೆ ನೀಟಾಗಿ ಬೀನ್ಸ್ ಪಲ್ಯ ತಯಾರಾಗಿರುತ್ತೆ. ಇದಕ್ಕೆ ಮತ್ತೇನೂ ಸೇರಿಸಿಲ್ಲ. ಇದು ಶುದ್ಧ ಸಾತ್ವಿಕ ಅಡುಗೆ. ತಾವೆಲ್ಲರೂ ಈ ರೀತಿ ಮಾಡ್ಕೋಬೇಕು, ಎಲ್ಲರಿಗೂ ಮಾಡಿಕೊಡಬೇಕು. ಎಲ್ಲರೂ ಧನ್ಯವಾದಗಳು. ಮತ್ತೊಂದು ಅಡುಗೆ ವಿಡಿಯೋಂದಿಗೆ ಭೇಟಿಯಾಗ.